ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕನ್ನಡ ತ್ರೀ ಡಿ ಸಿಟಿ ವಾಹಿನಿಗೆ ಸ್ವಾಗತ. ಇಂದು ನಾವು ನೋಡುತ್ತಿರುವ ವಿಡಿಯೋ ಕುಂಡಲಿನಿ ಶಕ್ತಿಯ ಬಗೆಗಿನ ಸಂಪೂರ್ಣವಾದ ಮಾಹಿತಿಯಾಗಿರುತ್ತದೆ. ಈ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಎಂದರೇನು, ಈ ಶಕ್ತಿಯನ್ನು ಹೇಗೆ ಜಾಗೃತಗೊಳಿಸಬೇಕು, ಇದರಿಂದಾಗುವ ಉಪಯೋಗಗಳೇನು, ಈ ಶಕ್ತಿಯ ಸಾಧನೆಗೆ ಸಾಧಕನು ಯಾವ ಕ್ರಮವನ್ನು ಅನುಸರಿಸಬೇಕು ಎಂಬ ಹಲವಾರು ಕುತೂಹಲಕಾರಿಯಾದಂತಹ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ವಿಡಿಯೋವನ್ನು ಕಡೆಯವರೆಗೂ ವೀಕ್ಷಿಸಿ. ಮೊದಲಿಗೆ ಕುಂಡಲಿನಿ ಶಕ್ತಿ ಎಂದರೆ ಮಾನವನ ದೇಹದಲ್ಲಿರುವ ಅದ್ಭುತ ಆಧ್ಯಾತ್ಮಿಕ ಜೀವಶಕ್ತಿ ಎಂದು ಯೋಗ ಮತ್ತು ತಂತ್ರಶಾಸ್ತ್ರಗಳಲ್ಲಿ ವಿವರಿಸಲಾದಂತೆ. ಕುಂಡಲಿನಿ ಎಂಬ ಪದವು ಸಂಸ್ಕೃತದ ಕುಂಡಲ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಕುಣಿದಿರುವ ಅಥವಾ ಸರ್ಪದಂತೆ ಸುತ್ತಿಕೊಂಡಿರುವ ಎಂದಾಗಿದೆ. ಈ ಶಕ್ತಿಯು ದೇಹದೊಳಗೆ ಮಲಗಿರುವ ದಿವ್ಯ ಶಕ್ತಿಯಾಗಿದ್ದು, ಈ ಶಕ್ತಿಯು ಸಾಮಾನ್ಯವಾಗಿ ಮೂಳೆಮಜ್ಜೆಯ ಕೆಳಭಾಗದಲ್ಲಿ, ಅಂದರೆ ಮೂಲಾಧಾರ ಚಕ್ರದಲ್ಲಿ ಸರ್ಪದಂತೆ ಸುತ್ತಿಕೊಂಡಿರುವ ಸ್ಥಿತಿಯಲ್ಲಿ ನಿದ್ರಾವಸ್ಥೆಯಲ್ಲಿ ಇರುತ್ತದೆ ಎಂದು ವರ್ಣಿಸಲಾಗಿದೆ. ಕುಂಡಲಿನಿ ಶಕ್ತಿಯ ಹರಿವು ಮಾನವನ ದೇಹದಲ್ಲಿ ಮೂಲಾಧಾರ ಚಕ್ರದಿಂದ ಪ್ರಾರಂಭವಾಗಿ ಸಹಸ್ರಾರ ಚಕ್ರದವರೆಗೂ ಹಾವು ಹರಿಯುವ ಆಕಾರವಾಗಿ, ವಕ್ರಾಕಾರವಾಗಿ, ಮೇಲ್ಮುಖವಾಗಿ ಹರಿಯುತ್ತದೆ. ಈ ಶಕ್ತಿಯು ಮಾನವನ ಸಪ್ತಚಕ್ರಗಳ ಜಾಗೃತಿಯೊಂದಿಗೆ ಹಂತ ಹಂತವಾಗಿ ಚೇತನಾವಸ್ಥೆಗೆ ಬರುತ್ತದೆ. ಕುಂಡಲಿನಿ ಶಕ್ತಿಯನ್ನು ಹೇಗೆ ಜಾಗೃತಗೊಳಿಸಬೇಕು ಎಂಬುದನ್ನು ನೋಡುವುದಾದರೆ, ಮೊದಲಿಗೆ ಸಾಧಕನಿಗೆ ಒಬ್ಬ ಅತ್ಯಂತ ಸೂಕ್ತ ಗುರುವಿನ ಮಾರ್ಗದರ್ಶನವು ಕಡ್ಡಾಯವಾಗಿರುತ್ತದೆ. ಗುರುವಿನ ಮಾರ್ಗದರ್ಶನದಂತೆ ಸಾಧಕನು ತನ್ನ ದೇಹದ ಮತ್ತು ಮನಸ್ಸಿನ ಶುದ್ಧತೆಗೆ ಉಚಿತವಾದ ಜೀವನ ಶೈಲಿಯನ್ನು ಪ್ರಾರಂಭಿಸಬೇಕು. ಮೊದಲಿಗೆ ಸಾತ್ವಿಕ ಆಹಾರ ಸೇವನೆ, ಧಾರ್ಮಿಕ ಮನೋಭಾವನೆ, ಶಾಂತ ಮನಸ್ಸಿನ ಸ್ಥಿತಿ ಹೊಂದುವುದು ಮತ್ತು ಕೆಟ್ಟ ದುಶ್ಚಟಗಳಿಂದ ಮುಕ್ತವಾಗಬೇಕು. ನಂತರ ಮೊದಲಿಗೆ ಮೂಲಾಧಾರ ಚಕ್ರದ ಕೇಂದ್ರವಾಗಿರಿ ಶಾಂತ ಮನಸ್ಸಿನಿಂದ ಉಸಿರನ್ನು ದೀರ್ಘವಾಗಿ ಎಳೆಯುತ್ತಾ ಗಮನವನ್ನು ಕೇಂದ್ರೀಕರಿಸಬೇಕು. ಒಂದು ಹಂತದಲ್ಲಿ ಇದರ ಮೇಲೆ ಹಿಡಿತವನ್ನು ಸಾಧಿಸಿದ ನಂತರ ಉಸಿರಾಟದಲ್ಲಿನ ಹಿಡಿತವನ್ನು ಸರಿಸಲು ಅನುಲೋಮ ವಿಲೋಮ, ಕಪಾಲಭಾಟಿ, ಭಸ್ತ್ರಿಕ ಪ್ರಾಣಾಯಾಮದಂತಹ ಆಸನಗಳಿಂದ ಮಾನವನ ನಾಡಿಯನ್ನು ಶುದ್ಧೀಕರಿಸಿ ಶಕ್ತಿ ಪ್ರವಹಿಸಲು ಸೂಕ್ತವಾಗುವಂತೆ ದೇಹವನ್ನು ಅನುವುಗೊಳಿಸಬೇಕು. ದೇಹದಲ್ಲಿ ಶಕ್ತಿ ಹರಿವು ಸಮತೋಲನವಾಗಿ ಇರಿಸಲು ಪದ್ಮಾಸನ, ಭುಜಂಗಾಸನ, ಶಾಲಭಾಸನ ಮತ್ತು ಸರ್ವಾಂಗಾಸನದಂತಹ ಆಸನಗಳನ್ನು ಮಾಡಬೇಕು. ಇದನ್ನು ಸಾಧಿಸಿದ ನಂತರ ಗುರುವಿನಿಂದ ಪಡೆದ ಮಂತ್ರ ಜಪಿಸಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರವೆಂಬ ಕ್ರಮದಲ್ಲಿ ಒಂದೊಂದೇ ಚಕ್ರವನ್ನು ಮೂಲವನ್ನಾಗಿಸಿ ಅವುಗಳ ಸಾಧನೆಯಲಾಗಿಸಿ ಅವುಗಳ ಸಾಧನೆಯಲ್ಲಿ ಲೀನವಾಗಬೇಕು. ಒಮ್ಮೆ ಸಾಧಕನು ಕಠಿಣ ಸಾಧನೆ, ಬ್ರಹ್ಮಚರ್ಯ, ಯಮನಿಯಮ ಪಾಲನೆಯಂತಹ ಆಚರಣೆಯೊಂದಿಗೆ ಸಹಸ್ರಾರ ಚಕ್ರದವರೆಗೂ ಜಾಗೃತಗೊಳಿಸಲು ಶಕ್ತವಾಗುತ್ತಾನೋ ಆಗ ದೇಹದ ಮೂಳೆಯ ತಳಭಾಗದಲ್ಲಿ, ಅಂದರೆ ಮೂಲಾಧಾರ ಚಕ್ರದಲ್ಲಿ ಸುರುಳಿಯಂತೆ ಸುರುಳಿಯಂತೆ ಸುತ್ತಿಕೊಂಡಿರುವ ಕುಂಡಲಿನಿ ಶಕ್ತಿಯು ನಿಧಾನವಾಗಿ ಒಂದೊಂದೇ ಚಕ್ರದ ಮೂಲಕ ಹಾವಿನಂತೆ ಮೇಲಕ್ಕೆ ಹರಿಯಲಾರಂಭಿಸುತ್ತದೆ. ಇದನ್ನು ಕುಂಡಲಿನಿ ಶಕ್ತಿಯ ಜಾಗೃತ ಸ್ಥಿತಿ ಎಂದು ಹೇಳಬಹುದು. ಒಮ್ಮೆ ಕುಂಡಲಿನಿ ಶಕ್ತಿಯು ಜಾಗೃತವಾದರೆ ಸಾಧಕನ ಅರಿವಿಗೆ ಬಾರದಂತೆಯೇ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಹಲವಾರು ಬದಲಾವಣೆಗಳು ಉಂಟಾಗುತ್ತದೆ. ಅಂದರೆ ಒಮ್ಮೆಲೆ ಸಾಧಕನಲ್ಲಿ ಶಕ್ತಿಯ ಹರಿವು, ಒಮ್ಮೆಲೆ ಆಸ್ತಿಮಜ್ಜೆಯ ಕೆಳಭಾಗದಿಂದ ಮೇಲ್ಮುಖವಾಗಿ ಹರಿಯುವ ಭಾವನೆ, ದೇಹದಲ್ಲಿ ವಿದ್ಯುತ್ ಕಂಪನಗಳ ಅನುಭವ, ಒಮ್ಮೆಲೆ ಶರೀರದ ತಾಪಮಾನ ಹೆಚ್ಚುವುದು ಅಥವಾ ಕಡಿಮೆಯಾಗುವುದನ್ನು ಅನುಭವಿಸುತ್ತಾರೆ. ಜೊತೆಗೆ ಸಪ್ತಚಕ್ರಗಳ ಜಾಗೃತಿಯೊಂದಿಗೆ ತಲೆಯ ಮೇಲ್ಭಾಗದಲ್ಲಿ ವಿಪರೀತ ಕಂಪನಗಳ ಅನುಭವ ಅಥವಾ ತಲೆಯ ಭಾಗದ ನೋವು ಮತ್ತು ಬೆಳಕಿನ ಭಾವನೆಯು ಗೋಚರಿಸುತ್ತದೆ. ದೇಹದ ಕೆಲವು ಭಾಗಗಳಲ್ಲಿ ಒತ್ತಡಗಳು, ಹಣೆಯ ಮಧ್ಯಭಾಗದಲ್ಲಿ ಮೂರನೆಯ ಕಣ್ಣಿನ ಸುತ್ತ ತೀವ್ರ ಒತ್ತಡದ ಸ್ಥಿತಿ ಮತ್ತು ಶಕ್ತಿಯ ಹರಿವಿನ ಅನುಭವಗಳು ಉಂಟಾಗುತ್ತದೆ ಮತ್ತು ಮನಸ್ಸಿನಲ್ಲಿ ಕಾರಣವಿಲ್ಲದೆ ಅತ್ಯಂತ ಆನಂದದ ಭಾವ, ಕಾರಣವಿಲ್ಲದೆ ಕಣ್ಣಲ್ಲಿ ನೀರು ಹರಿಯುವುದು, ಯಾವಾಗಲೂ ಆಳವಾದ ಧ್ಯಾನದ ಸ್ಥಿತಿಯನ್ನು ತಲುಪುವುದು, ಏಕಾಗ್ರತೆಯಲ್ಲಿ ಹೆಚ್ಚಳ, ಚಿಂತನೆಯಲ್ಲಿ ಮತ್ತು ಸಾಧಕನ ನಿಲುವಿನಲ್ಲಿ ಸ್ಪಷ್ಟತೆ, ಅತಿಯಾದ ಕರುಣೆ ಮತ್ತು ಪ್ರೀತಿಯ ಅನುಭವ, ಸಂಬಂಧಗಳ ಬಗ್ಗೆ ಆಳವಾದ ಅರಿವು, ಆಧ್ಯಾತ್ಮಿಕವಾಗಿ ಹಲವಾರು ರಹಸ್ಯವಾದ ಜ್ಞಾನಗಳ ಸ್ಪಷ್ಟತೆ, ಆತ್ಮ ಸಾಕ್ಷಾತ್ಕಾರದಂತಹ ಅನುಭವವಂತ ಸಾಧಕನು ಅನುಭವಿಸುತ್ತಾನೆ. ಕುಂಡಲಿನಿ ಜಾಗೃತಿಯಿಂದ ಕೇವಲ ಉಪಯೋಗವಲ್ಲದೆ ಅಪೂರ್ಣವಾದ ಸಾಧನೆಯಿಂದ, ಅಲ್ಪ ಜ್ಞಾನದಿಂದ ಅಥವಾ ಗುರುವಿನ ಮಾರ್ಗದರ್ಶನವಿಲ್ಲದ ಸಾಧನೆಯಲ್ಲಿ ಅಪಾಯದ ಸಾಧ್ಯತೆಗಳು ಹೆಚ್ಚುತ್ತದೆ. ಅಂದರೆ ಕುಂಡಲಿನಿ ಸಾಧನೆಯ ಸ್ಥಿತಿಯನ್ನು ತಲುಪಿದ ಸಾಧಕನ ಮನಸ್ಥಿತಿಯು ಸಾಧಕನಿಗೆ ಕೆಲವೊಮ್ಮೆ ನಿಭಾಯಿಸಲು ಸಾಧ್ಯವಾಗುವುದಿಲ್ಲ. ಆಗ ಸಾಧಕನು ವಿಪರೀತ ತಲೆನೋವು, ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಳ್ಳುವುದು, ತನ್ನ ಶಕ್ತಿಯಿಂದ ಸ್ಮೃತಿ ನಷ್ಟ, ಭಾವನಾತ್ಮಕವಾಗಿ ಅಸ್ಥಿರತೆ, ಭಾವನೆಗಳನ್ನು ನಿಯಂತ್ರಿಸಲು ಅಸಮರ್ಥನಾಗುವುದು, ಸಾಮಾನ್ಯ ಜೀವನದ ಮೇಲಿನ ಗಮನ ಕ್ರೋಢೀಕರಿಸಲು ಅಸಾಧ್ಯವಾದಂತಹ ಭಾವನೆ, ದೈಹಿಕ ಬಾಧನೆಗಳು, ಅತಿಯಾದ ಕಲ್ಪನೆಗಳು, ಶರೀರದ ನಾಡಿಯಲ್ಲಿನ ಅಸಮತೋಲನತೋಲನ ಭಾವನೆ, ಇಷ್ಟೆಲ್ಲ ತೊಂದರೆಗಳನ್ನು ಸಾಧಕನು ಅನುಭವಿಸಬೇಕಾಗುತ್ತದೆ. ಏಕೆಂದರೆ ಆಧ್ಯಾತ್ಮದ ಸಾಧನೆಯ ಹಾದಿಯಲ್ಲಿ ಕಠಿಣ ನಿಯಮಗಳ ಪಾಲನೆಯೊಂದಿಗೆ ಗುರುವಿನ ಆಶೀರ್ವಾದವು ಮುಖ್ಯವಾಗಿರುತ್ತದೆ. ಕೆಲವೊಮ್ಮೆ ಗುರುವಿನ ಜೀವನ ಒಂದು ಸ್ಪರ್ಶದಿಂದ ಸಾಧಕನ ಕುಂಡಲಿನಿ ಶಕ್ತಿಯು ಮೇಲೇರಲು ಪ್ರಾರಂಭವಾಗುತ್ತದೆ. ಆದ್ದರಿಂದ ಇಂತಹ ಸಾಧನೆಯನ್ನು ಒಬ್ಬರೇ ಮಾಡುವುದು ಸೂಕ್ತವಲ್ಲ ಎಂದು ಅಧ್ಯಾತ್ಮದಲ್ಲಿ ಹೇಳಲಾಗಿದೆ. ಕುಂಡಲಿನಿ ಶಕ್ತಿಯ ಸಾಧನೆಯನ್ನು ಉಚಿತ ರೀತಿಯಲ್ಲಿ ಮಾಡುವುದರಿಂದ ಶಕ್ತಿಯ ಹರಿವು ದೇಹದಲ್ಲಿ ಹೆಚ್ಚಿದಂತೆ ಸಾಧಕನು ಕೆಲವೊಂದು ವಿಶೇಷವಾದ ಅಲೌಕಿಕ ಶಕ್ತಿಗಳನ್ನು ತನ್ನೊಳಗೆ ಪಡೆಯುತ್ತಾನೆ. ಅಂದರೆ ಭೂತ ಭವಿಷ್ಯತ್ ಅನ್ನು ನೋಡುವ ಶಕ್ತಿ, ಜೀವಾತ್ಮ ಪರಮಾತ್ಮನ ಅನುಭವ, ಬ್ರಹ್ಮಾಂಡದ ರಹಸ್ಯ, ಬ್ರಹ್ಮಜ್ಞಾನ ಮುಂತಾದ ಶಕ್ತಿಯನ್ನು ಸಾಧಕನು ಪಡೆಯುತ್ತಾನೆ. ದಿನ ಕಳೆದಂತೆ ಸಾಧಕನ ಧ್ಯಾನದ ಸ್ಥಿತಿಯು ಎಷ್ಟರ ಮಟ್ಟಿಗೆ ಹೋಗುತ್ತದೆ ಎಂದರೆ, ಅವನು ಅತ್ಯಂತ ದೀರ್ಘವಾದ ಧ್ಯಾನದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರಿಂದ ಸಮಯದ ಅರಿವು ಬಾರದಂತೆ ನಿರಂತರ ಧ್ಯಾನದಲ್ಲಿ ಅವನು ಪರಮ ಮೋಕ್ಷದ ಸ್ಥಿತಿಯನ್ನು ತಲುಪಲು ಪರಬ್ರಹ್ಮ ಶಿವನಿಗೆ ಹತ್ತಿರವಾಗುತ್ತಾ ಹೋಗುತ್ತಾನೆ. ಈ ಸ್ಥಿತಿಯಲ್ಲಿನ ಸಾಧಕನಿಗೆ ಹಸಿವು, ನಿದ್ರೆ, ಬಾಯಾರಿಕೆಯನ್ನು ದಾಟಿ ಕೇವಲ ತಾನು ಉಸಿರಾಡುವ ಗಾಳಿಯನ್ನು ಜೀವಶಕ್ತಿಯನ್ನಾಗಿಸಿ ಬದುಕುತ್ತಾನೆ. ಇಂತಹ ಸಾಧಕರನ್ನು ಯೋಗಿಗಳು ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಇಂತಹ ಯೋಗಿಗಳು ಸಾಮಾನ್ಯರ ಕಣ್ಣಿನ ದೃಷ್ಟಿಗೆ ಬೀಳದೆ ದಟ್ಟ ಅರಣ್ಯಗಳಲ್ಲಿ, ಮಾನವನ ಸಂಚಾರ ಅಸಾಧ್ಯವಾದ ಹಿಮಚ್ಛಾದಿತ ಪ್ರದೇಶಗಳಲ್ಲಿ ಅಥವಾ ಆಳವಾದ ಗುಹೆಯಲ್ಲಿ ತಮ್ಮನ್ನು ತಾನು ಆಳವಾದ ಧ್ಯಾನದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇಂತಹ ಯೋಗಿಗಳು ಗುರಿಯು ಮೋಕ್ಷವನ್ನು ಗಳಿಸುವುದನ್ನು ಬಿಟ್ಟು ಬೇರೇನೂ ಇರುವುದಿಲ್ಲ. ಇವರು ತಮ್ಮ ಸಾಧನೆಯನ್ನು ಮುಗಿಸಲು ಅನೇಕ ಸಹಸ್ರ ವರ್ಷಗಳಷ್ಟು ಬೇಕಾದರೂ ತಮ್ಮ ತಪಸ್ಸನ್ನು ಮಾಡಲು ಶಕ್ತಿಯನ್ನು ಹೊಂದಿರುತ್ತಾರೆ. ಒಮ್ಮೆ ಇವರು ತಮ್ಮ ತಪಸ್ಸಿನ ಅಂತಿಮ ಹಂತವನ್ನು ತಲುಪಿದಾಗ ಅವರು ತಮ್ಮ ಶರೀರವನ್ನು ಬಿಟ್ಟು ಅವರ ಆತ್ಮವು ಮೋಕ್ಷದ ಹಾದಿಯಲ್ಲಿ ಬ್ರಹ್ಮಲೋಕ, ವೈಕುಂಠ ಅಥವಾ ಕೆಲಸವನ್ನು ಸೇರುತ್ತದೆ. ಹೀಗೆ ಬಂದು ಸೇರಿದ ಆತ್ಮಗಳಿಗೆ ಪುನಃ ಸೃಷ್ಟಿಯಲ್ಲಿ ಮರುಜನ್ಮವಿರುವುದಿಲ್ಲ. ಅಪೂರ್ಣವಾದ ಸಾಧನೆ ಮಾಡಿ ಒಂದು ವೇಳೆ ಸಾಧಕನು ಸಾವನ್ನಪ್ಪಿದರೆ ಅವನ ಆಧ್ಯಾತ್ಮಿಕ ಸಾಧನೆಗೆ ಅನುಗುಣವಾಗಿ ಉನ್ನತ ಲೋಕದಲ್ಲಿ ಪುನಃ ಜನ್ಮವನ್ನು ತಾಳಬೇಕಾಗುತ್ತದೆ. ನೋಡಿದಿರಲ್ಲ ವೀಕ್ಷಕರೇ, ಇದಿಷ್ಟು ಕುಂಡಲಿನಿ ಶಕ್ತಿ ಮತ್ತು ಅದರ ಬಗ್ಗೆಗಿನ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನೀಡುವ ಒಂದು ಸಣ್ಣ ಪ್ರಯತ್ನವಾಗಿದೆ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ Kannada three D city ವಾಹಿನಿಯನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.